ಇವತ್ತು ಎಷ್ಟು ಬಾಡಿಗೆ ಹೊಡೆದಿದ್ದೀನಿ, ಎಷ್ಟು ಸಂಪಾದನೆ ಆಗಿದೆ ಅಂತ ಗೊತ್ತಾಗಬೇಕು ಅಂದರೆ ಫುಲ್ ವೀಡಿಯೋ ನೋಡಿ, ಮಿಸ್ ಮಾಡಬೇಡಿ, ಸ್ಕಿಪ್ ಮಾಡಬೇಡಿ, ಗೊತ್ತಾಗುತ್ತೆ. ಫುಲ್ ವೀಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Welcome back to my channel Santhu mini truck vlogs. Time 9:30. Nayandahalli ಹತ್ರ ಬಂದಿದ್ದೀನಿ, ಡ್ಯೂಟಿ ಆನ್ ಮಾಡಿದ್ದೀನಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಇವತ್ತಿನ ವ್ಲಾಗು ಸ್ಟಾರ್ಟ್ ಮಾಡೋಣ. ಬನ್ನಿ ಟಿಫನ್ ಮಾಡ್ಕೊಬರೋಣ. ಮುಂದೆಲ್ಲ ಗಾಡಿ ಸೈಡ್ ಹಾಕ್ಬಿಟ್ಟು ಹೋಟ್ಲ್ ಹತ್ರ ಹೋಗಿ ಟಿಫನ್ ಮಾಡ್ಕೊಂಡು ಡ್ಯೂಟಿ ಸ್ಟಾರ್ಟ್ ಮಾಡೋಣ. ಇನ್ನೂ ಡ್ಯೂಟಿ ಬತ್ತಾವೆ, ವೈಟ್ ಫೀಲ್ಡು ಅಲ್ಲೆಲ್ಲ ಬತ್ತಾವೆ, ಆ ಕಡೆ ಈ ಕಡೆ ನೋಡೋಣ. ಯಾವ್ದಾರ ಲೋಕಲ್ ಬಂದರೆ ಮಾಡೋಣ. ಇವತ್ತು ನೈಟು ಹೊಸ ವರ್ಷ ಇರೋದ್ರಿಂದ ನಾಳೆ ಫುಲ್ಲು ಟ್ರಾಫಿಕ್ ಇರುತ್ತೆ, ಎಲ್ಲೋದ್ರೂ ಎಲ್ಲೂ ಹೋಗೋದು ಬೇಡ, ಇಲ್ಲೇ ಲೋಕಲ್ ಮಾಡೋಣ ಬನ್ನಿ. ಹೋಟ್ಲ್ ಹತ್ರ ಬಂದು ಒಂದು ದೋಸೆ 2 ಪೂರಿ ತಿನ್ಕೊಂಡೆ. ಸ್ನೇಹಿತರೆ, ಟೈಮು 10:34. ಇವಾಗ ಒಂದು ಪರ್ಸ್ನಲ್ ಬಾಡಿಗೆ ಬಂದಿದೆ, ಪಿಕಪ್ ಹೋಗೋಣ ಬನ್ನಿ. ಪಿಕಪ್ ಇರೋದು ಇಲ್ಲ 1 ಕಿಲೋಮೀಟ್ರ್ ಇದೆ. ಡ್ರಾಪ್ ಇರೋದು ಬನಶಂಕರಿಗೆ ಹೋಗಿ ಅಲ್ಲಿಂದ JP ನಗರ ಹೋಗ್ಬೇಕು ಅನ್ಸುತ್ತೆ. ಫಸ್ಟು ಪಿಕಪ್ ಹೋಗಿ ಲೋಡ್ ಮಾಡೋಣ ಬನ್ನಿ. ಲೋಡಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆ, ಇವಾಗ ಹೊರಡೋಣ. 8 ರೋಲ್ ಹಾಕವ್ರೆ ಪರ್ಸ್ನಲ್ ಬಾಡಿಗೆ. ಬನ್ನಿ ಇವಾಗ ಹೋಗೋಣ. ಬನಶಂಕರಿ ದೇವೇಗೌಡ ಪೆಟ್ರೋಲ್ ಬಂಕಿಂದ 1 ಕಿಲೋಮೀಟ್ರ್ ಮುಂದೆ ಇರೋದು ಡ್ರಾಪು. 8 ಕಿಲೋಮೀಟ್ರ್ ಏನೋ ಆಗುತ್ತೆ, 7.5-8 ಕಿಲೋಮೀಟ್ರ್ ಆಗುತ್ತೆ. ಹೋಗೋಣ ಬನ್ನಿ. ಅಲ್ಲಿಂದ ಎಲ್ಲ ಬೇರೆ ಕಡೆ ಇರಬೇಕು ಬಾಡಿಗೆ, ಹೋಗಿ ಕೇಳೋಣ. ಅನ್ಲೋಡ್ ಪಾಯಿಂಟಿಗೆ ಬಂದಿದ್ದೀನಿ, ಅನ್ಲೋಡಿಂಗ್ ಮಾಡ್ತವ್ರೆ ನೋಡಿ. ಅನ್ಲೋಡಿಂಗ್ ಸ್ಟಾರ್ಟ್ ಮಾಡೋರು ಇವಾಗ. 8 ರೋಲು ಅನ್ಲೋಡ್ ಮಾಡ್ಕೊಂಡು 2 ಟೋಟಲ್ಲು 4 ರೋಲೇನೋ ಬೇರೆ ಕಡೆಗೆ ಹಾಕೋ ಹೋಗ್ಬೇಕಂತೆ, ಬೇರೆ ಕಡೆಗೆ ಇದೆಯಂತೆ. ಇಲ್ಲಿಂದ JP ನಗರಕ್ಕೆ ಹೋಗ್ಬೇಕಂತೆ, 3 ಕಿಲೋಮೀಟ್ರು. JP ನಗರಕ್ಕೆ 3 ಕಿಲೋಮೀಟ್ರ್ ಆಗುತ್ತೆ. ಅನ್ಲೋಡೆಲ್ಲ ಮಾಡ್ಕೊಂಡು ಇಷ್ಟು ಅಲ್ಲೇ ಬಿಟ್ಟವ್ರೆ, 5 ರೋಲ್ ಏನೋ ಐತೆ. ಸ್ನೇಹಿತರೆ, ಬನಶಂಕರಿ ಬಂದು ಅನ್ಲೋಡ್ ಆಗಿ ಮತ್ತೆ ಲೋಡ್ ಮಾಡೋರೆ. ಬೇರೆ ಕಡೆ ಹೋಗ್ಬೇಕು. ಇಲ್ಲಿಂದ JP ನಗರ 3 ಕಿಲೋಮೀಟ್ರ್ ಇದೆ ಡ್ರಾಪ್ ಲೊಕೇಶನ್ನು. ಹೋಗೋಣ ಬನ್ನಿ. ಅಲ್ಲಿ 600 ರೂಪಾಯಿ ಕೇಳಿ ಅಂತ ಹೇಳೋರೆ. ಹೋಗೋಣ, 600 ರೂಪಾಯಿ ಕೇಳೋಣ. 600 ಕೊಟ್ಟರೆ ಇಸ್ಕೊಳ್ಳೋದಿಲ್ಲ, 500 ರೂಪಾಯಿ ಇಸ್ಕೊಳ್ಳೋದು. ಇಲ್ಲಿದ್ದು ಸಪ್ರೇಟ್ ಹಾಕ್ತಾರೆ, ಇದೊಂದು 700 ಹಾಕ್ತಾರೆ. ನೋಡೋಣ ಬನ್ನಿ, 800 ರೂಪಾಯಿ ಹೇಳೋಣ. ಹೋಗೋಣ ಬನ್ನಿ. ಇವಾಗ ಸದ್ಯಕ್ಕೆ ಡ್ರಾಪ್ ಲೊಕೇಶನ್ JP Nagar.
ಹೇಳಿದ್ರು ಬೇಡ ಅಂತ, నువ్వే తప్పితే నువ్వే ಇದ್ದೆ ಅಂತ.
ಸ್ನೇಹಿತರೆ, ಅನ್ಲೋಡ್ ಕಂಪ್ಲೀಟ್ ಆಗಿದೆ. ಫಸ್ಟ್ನೇ ಆಟೋ JP ನಗರ. ಇಲ್ಲಿ 500 ರೂಪಾಯಿ ಕೊಟ್ಟವ್ರೆ. ಅವರು ಅಲ್ಲಿಂದ ಬನಶಂಕರಿಗೆ ಬಂದದ್ದು, ನಾಯಂಡಹಳ್ಳಿಯಿಂದ ಬನಶಂಕರಿಗೆ ಬಂದದ್ದು ಎಷ್ಟಾಗ್ತಾರೆ ಗೊತ್ತಿಲ್ಲ, ಒಂದು 700-800 ರೂಪಾಯಿ ಯಾರು ಹಾಕ್ತಾರೆ. ಟೋಟಲ್ಲು ಒಂದು ಅದೊಂದು 7.5, ಇದೊಂದು 3, 10, 10.5 ಕಿಲೋಮೀಟ್ರು, 1200 1300 ಆಗುತ್ತೆ. ನೋಡೋಣ ಯಾವ ಆರ್ಡ್ರ್ ಬರುತ್ತೆ, ವೇಟ್ ಮಾಡೋಣ. ಇಲ್ಲೊಂದು 15 ನಿಮಿಷ ವೇಟ್ ಮಾಡಿ ನೋಡೋಣ ಆರ್ಡ್ರ್ ಯಾವ ಥರ ಬರುತ್ತೆ ಹಿಂಗೆ ನೋಡೋಣ ಬನ್ನಿ. ಆರ್ಡ್ರ್ ಬಂದಿಲ್ಲ ಅಂದ್ರೆ ಆಮೇಲೆ ಬೇರೆ ಕಡೆ ಎಲ್ಲಿ ಹೋಗೋದಂತ ಯೋಚನೆ ಮಾಡೋಣ.
ಸ್ನೇಹಿತರೆ, ಟೈಮು 12:14. ಬಾಡಿಗೆ ಯಾವ ಬರ್ತಾ ಇಲ್ಲ JP ನಗರದಲ್ಲಿ. ಬನ್ನಿ ಇವಾಗ ಬೇರೆ ಕಡೆ ಹೋಗೋಣ, ಲೊಕೇಶನ್ ಚೇಂಜ್ ಮಾಡೋಣ ಬನ್ನಿ. ಯಲಚೇನಹಳ್ಳಿ ಮೆಟ್ರೋ ಸ್ಟೇಷನ್ ಕಡೆ ಹೋಗೋಣ, ಅಲ್ಲಾದ್ರೂ ಬರ್ಬೋದೇನೋ ಬಾಡಿಗೆ, ಹೋಗಿ ನೋಡೋಣ ಬನ್ನಿ. ಯಲಚೇನಹಳ್ಳಿ ಹತ್ರ ಬಂದ್ಬಿಟ್ಟು ಟೀ ಕುಡಿತಾ ಇದ್ದೀನಿ. ಟೈಮು 1:03. ಇವಾಗ ಒಂದು ಆರ್ಡ್ರು ಬಂದಿದೆ, ಎರಡನೇ ಆರ್ಡ್ರು. ಹೋಗೋಣ ಬನ್ನಿ ಪಿಕಪ್ಗೆ. ಪಿಕಪ್ಪು 1.5 ಕಿಲೋಮೀಟ್ರ್ ಇದೆ. ಡ್ರಾಪ್ ಇರೋದು ಶಂಕರಪುರ. ಆನ್ಲೈನ್ ಪೇಮೆಂಟ್ 643 ರೂಪಾಯಿ ಬಂದಿದೆ. ಪಿಕಪ್ ಲೊಕೇಶನ್ಗೆ ಹೋಗೋಣ ಬನ್ನಿ, ಲೋಡ್ ಮಾಡ್ಕೊಂಡು ಹೋಗೋಣ. ಲೋಡಿಂಗ್ ಪಾಯಿಂಟಿಗೆ ಬಂದಿದ್ದೀನಿ. ಲೋಡಿಂಗ್ ಸ್ಟಾರ್ಟ್ ಮಾಡ್ಕೊಂಡವ್ರೆ. MDF ಎಲ್ಲ ಕಟ್ ಪೀಸ್ಗಳು ಎಷ್ಟು ಲೋಡ್ ಮಾಡವ್ರೆ ನೋಡಿ. 2:06 ಲೋಡಿಂಗ್ ಕಂಪ್ಲೀಟ್ ಆಗಿದೆ. ಹೋಗೋಣ. ಡ್ರಾಪ್ ಲೊಕೇಶನ್ 6 ಕಿಲೋಮೀಟ್ರ್ ಇದೆ, ಶಂಕರಪುರ ಬಸವನಗುಡಿ ಹತ್ರ. ಇನ್ನೊಂದು ಬಾಡಿಗೆ ಹೇಳೋರೆ, ಪರ್ಸ್ನಲ್ ಬಾಡಿಗೆ. ಹೋಗಿ ಅನ್ಲೋಡ್ ಆದ್ಮೇಲೆ ಫೋನ್ ಮಾಡೋಣ ಬನ್ನಿ. ಲೇಟ್ ಆಗುತ್ತೆ ಇದು ಅನ್ಲೋಡಿಂಗು, ಲೋಡಿಂಗು ಲೇಟ್ ಆಯಿತು, 50 ನಿಮಿಷ ಏನೋ ಆಗೈತೆ. ನೋಡೋಣ ಬನ್ನಿ, ಹೋಗೋಣ ಈಗ ಡ್ರಾಪ್ ಲೊಕೇಶನ್ಗೆ. ಅನ್ಲೋಡ್ ಪಾಯಿಂಟಿಗೆ ಬಂದು ಗಾಡಿಗೆ ರಿವರ್ಸ್ ಹಾಕಿದ್ದೀನಿ. ನಮ್ಮ ಗಾಡಿಯಿಂದ ಈ ಗಾಡಿ ಬೇರೆ ಗಾಡಿಗೆ ಲೋಡ್ ಮಾಡ್ತವ್ರೆ. ಸ್ನೇಹಿತರೆ, ಟೈಮು 3:05. ಅನ್ಲೋಡ್ ಕಂಪ್ಲೀಟ್ ಆಗಿದೆ ಪೋರ್ಟಲ್ದು. ಹೋಗೋಣ. ಪಿಕಪ್ಪು ನಾಗದೇವನಹಳ್ಳಿಲಿ ಒಂದು ಬಾಡಿಗೆ ಐತೆ, ಸೆಂಟ್ರಿಂಗ್ದು 11 ಕಿಲೋಮೀಟ್ರ್ ಐತೆ. ಅಲ್ಲಿಂದ ಪಿಕಪ್ ಮಾಡ್ಕೊಂಡು ನಾಗದೇವನಹಳ್ಳಿ ಪಿಕಪ್ ಮಾಡ್ಕೊಂಡು ಬಸವೇಶ್ವರ ನಗರಕ್ಕೆ ಬರ್ಬೇಕು. ನಿನ್ನೆ ಬಂದು ಅನ್ಲೋಡ್ ಮಾಡಿದ್ನಲ್ಲ ಅಲ್ಲಿಗೆ. ಬನ್ನಿ ಹೋಗೋಣ. ಲೋಡಿಂಗ್ ಪಾಯಿಂಟಿಗೆ ಬಂದು ಗಾಡಿ ಹಾಕಿದ್ದೀನಿ. ಲೋಡಿಂಗ್ ಸ್ಟಾರ್ಟ್ ಮಾಡ್ಕೊಂಡವ್ರೆ. ಬೋರ್ಡ್ಗಳು ಹಾಕ್ತವ್ರೆ. ಮರಗಳೇನಿಲ್ವಂತೆ, ಬರೀ ಬೋರ್ಡು ಸಣ್ಣ ಪುಟ್ಟ ಪೀಸ್ಗಳಿರೋದು. ಇಷ್ಟು ಲೋಡ್ ಮಾಡೋರೆ ನೋಡಿ ಇವಾಗ. ಇಷ್ಟೇ ಐಟಮು. ಹೋಗೋಣ. ಸ್ನೇಹಿತರೆ, ಟೈಮು 4:01. ಲೋಡಿಂಗ್ ಕಂಪ್ಲೀಟ್ ಆಗಿದೆ. ಹೋಗೋಣ ಬನ್ನಿ. ಬಸವೇಶ್ವರ ನಗರ, ಕುರ್ಬಳ್ಳಿ ಬಸವೇಶ್ವರ ನಗರಕ್ಕೆ 11 ಕಿಲೋಮೀಟ್ರ್ ಇದೆ ಡ್ರಾಪ್ ಲೊಕೇಶನ್ನು. ನಿನ್ನೆ ಹೋಗಿದ್ನಲ್ಲ ಅದೇ ಜಾಗ. ಹೋಗೋಣ ಬನ್ನಿ ಇವಾಗ. ಅನ್ಲೋಡ್ ಪಾಯಿಂಟಿಗೆ ಬಂದು ಗಾಡಿ ಹಾಕಿದ್ದೀನಿ. ಅನ್ಲೋಡಿಂಗ್ ಸ್ಟಾರ್ಟ್ ಮಾಡೋರೆ ನೋಡಿ, ಅನ್ಲೋಡ್ ಮಾಡ್ತವ್ರೆ. ಬಸವೇಶ್ವರ ನಗರ ಬಂದಿರೋದು ಇವಾಗ. ಬೋರ್ಡ್ಗಳೆಲ್ಲ ಎತ್ಕೊಯ್ತವ್ರೆ, ಇಬ್ಬರವ್ರೆ ಇಳಿಸ್ತವ್ರೆ. ಇದೆ ನೋಡಿ ಸೈಟು, ಬಿಲ್ಡಿಂಗ್ ಕಟ್ಟೋಕ್ಕೆ ರೆಡಿ ಮಾಡಿರೋದು. ಇನ್ನೊಂದು 3 ಬೋರ್ಡ್ ಅವೆ, ಅನ್ಲೋಡ್ ಮಾಡ್ಕೋತಾರೆ. ಡ್ಯೂಟಿ ಆನ್ ಮಾಡೋಣ, ಯಾವ್ದಾರು ಬರುತ್ತಾ ಹಿಂಗೆ ನೋಡೋಣ ಬನ್ನಿ. ಡ್ಯೂಟಿ ಯಾವ್ದಾರ ಬಂದರೆ ಎತ್ಕೊಳ್ಳೋಣ. ಟೈಮು 5:04. ಅನ್ಲೋಡ್ ಕಂಪ್ಲೀಟ್ ಆಗಿದೆ. ನಾಲ್ಕನೇ ಆರ್ಡ್ರು ಪರ್ಸ್ನಲ್ ಬಾಡಿಗೆ ಸೆಂಟ್ರಿಂಗ್ದು. ಆರ್ಡ್ರು ಬರ್ತಾವೆ ಎಲ್ಲ, ಫ್ರೇಜರ್ ಟೌನ್, MG road ಬರೀ ಅಲ್ಲಿಗೆ ಬರ್ತಾವೆ. ನೋಡೋಣ ಬೇರೆ ಯಾವಾಗ ಇಲ್ಲೇ ಲೋಕಲ್ ಬರೋವರೆಗೂ ನೋಡೋಣ. ಒಂದು 10 ನಿಮಿಷ ನೋಡೋಣ, ಬಂದಿಲ್ಲ ಅಂದರೆ ನಾಯಂಡಹಳ್ಳಿ ಕಡೆ ಹೋಗೋಣ ಬನ್ನಿ.
ನಾಯಂಡಹಳ್ಳಿಗೆ ಬಂದ್ಬಿಟ್ಟು ಮೈಸೂರು ರೋಡ್ ಮೆಟ್ರೋ ಹತ್ರ ಟೀ ಅಂಗಡಿ ಹತ್ರ ಬಂದ್ಬಿಟ್ಟು ಕಾಫಿ ಕುಡಿತಾ ಇದ್ದೀನಿ. ಸ್ನೇಹಿತರೆ, ಟೈಮು 5:45. ಆಟೋಗಳೆಲ್ಲ ಬರ್ತವೆ. ಇವತ್ತು ನೈಟು ಹ್ಯಾಪಿ ನ್ಯೂ ಇಯರ್ ಇರೋದ್ರಿಂದ ಎಲ್ರಿಗೂ ಹ್ಯಾಪಿ ನ್ಯೂ ಇಯರ್. ಇವಾಗ ರೂಮ್ಗೆ ಹೋಗ್ತಾ ಇದ್ದೀನಿ. ಸಾಕು, ಇವತ್ತಿನ ಡ್ಯೂಟಿ ಆಫ್ ಮಾಡಿದ್ದೀನಿ. ನಾಯಂಡಹಳ್ಳಿಲಿ ಇದ್ದೀನಿ. ಇವಾಗ ಹೋಗೋಣ ರೂಮ್ಗೆ. ಒಂದು 5-6 ಕಿಲೋಮೀಟ್ರ್ ಆಗುತ್ತೆ. ಹೋಗ್ಬಿಟ್ಟು ಸ್ನಾನ ಮಾಡ್ಕೊಂಡು ಫ್ರೆಶ್ ಆಗಿ ಚಿಕನ್ ಮಾಡ್ತಾರೆ, ಚಿಕನ್ ತರಕ್ಕೆ ಹೋಗೋರೆ ನ್ಯೂ ಇಯರ್ಗೆ. ಚಿಕನ್ ಮಾಡ್ಕೊಂಡು ತಿನ್ಕೊಂಡು ಬೆಳಗ್ಗೆ ನಾಳೆಯಿಂದ ಡ್ಯೂಟಿ 6 ಗಂಟೆಗೆ ಸ್ಟಾರ್ಟ್ ಮಾಡೋಣ. ಬನ್ನಿ, ಇವಾಗ ಹೋಗೋಣ ರೂಮ್ ಕಡೆಗೆ. ಬಾಡಿಗೆ ಇವತ್ತಿಂದು 2550 ರೂಪಾಯಿ ಆಗಿದೆ ಅರ್ನಿಂಗ್ಸು. ಪರ್ಸ್ನಲ್ ಬಾಡಿಗೆ 3 ಬಾಡಿಗೆ, ಪೋರ್ಟರಲ್ಲಿ ಒಂದು 550 ಎಲ್ಲ ಸೇರಿ. ಕಿಲೋಮೀಟ್ರು ಒಂದು 65 ಕಿಲೋಮೀಟ್ರ್ ಓಡುತ್ತೆ. ಬನ್ನಿ, ಇಷ್ಟ ಆಗಿತ್ತು ಇವತ್ತಿಂದಾಗು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ ನಾಳೆ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ. Okay friends, bye, take care.